ಅಲ್ಲ ಕಣವ, ನಿಂಗೇನು ಗೊತ್ತಾಯ್ಕಿಲ್ಲ ನಿನಗೆ? ಇದೇ ನಿಂಗೆ ನೀನು ಹೋಗ್ಬಿಟ್ಟು ಹಿಂಗೆ ಹೊಡ್ಸ್ಕೊಂಡ್ ಬಡ್ಸ್ಕೊಂಡ್ ಬರ್ತೀಯಲ್ಲ ನೀನು, ಸುಮ್ಮನೆ ಇರಕ್ಕಾಕಿಲ್ಲ ಮನೇಲಿ ನಿನಗೆ? ಈ ಕೆಲಸ ಈ ಮನೆ ಹಾಳು ಕೆಲಸ ಮಾಡ್ತಾರೆ ಅಂದ್ಬಿಟ್ಟು ಹೆಂಗ್ನೆ ಕಾಣೋದು ಮಗ, ಹೆಂಗೆ ಕಾಣೋದು? ಆ ಗುರ್ಸಟಿಯ ಕೇಳ್ದೆ ಕಣವ ಒಂದ್ಸತಿ, ಕೇಳಿತ್ತಂಗೆ ಅಂದ್ಲು. ಉಂಕ ನಮ್ಮ ಆಪ್ರೇಷನ್ ಮಾಡಿಸ್ಕೊಂಡಿನಿ ಅಂದ್ಲು. ಈಗ ನೋಡಿದ್ರೆ 2 ತಿಂಗಳು ಬಸರಿ ಆಗಿದ್ದಾಳಂತಲ್ಲ. ಆ ಎಂಥ ಕಿತಾಪತಿ ಮುಂಡೆ ಇರ್ಬೇಕು ನೀವು, ಭಾಳ ಕಿತಾಪತಿ ಕದ್ಬಿಡು. ಕಿತಾಪತಿ ಗುರ್ಸಟಿ ಏನ ಅಲ್ಲ, ಉದ್ದಾರ ಆದಳ ಹೇಳು. ಲೋಪರ್ ಮುಂಡೆ ಕಿತ್ತೊಂದು ಮುಂಡೆ ಅಲ್ಲ, ಸುಮಾರಾಗಿ ಮಳ್ಳಿ ಹಂಗೆ ಬುದ್ಧಿ ಕಲ್ತಾಳೆ ಅಂತ ತಲೆ ಗೊತ್ತಿರೋದಕ್ಕೆ ಅಲ್ವಾ? ಒಬ್ಬನ್ ಬಿಟ್ಟು ಇನ್ನೊಂದು ಮದುವೆ ಆಗಿ ಅವ್ರು ಕೊಟ್ಟು ಚೆನ್ನಾಗಿರೋದು. ಆ ನಾಟಕ ಆಡ್ಕೊಂಡು ಆ ನಾಟಕ ಆಡೋ ಬುದ್ಧಿ ನಮಗೆ ಬರೋಕಿಲ್ವಲ್ಲ ಹೇಳು ಅಂತ ಕಿತ್ತೋದ್ ಬುದ್ಧಿ ಯಾವ ಥರ ಬುದ್ಧಿ ಕಲ್ತಾರ ನೋಡಿ ಮಗ. ನಾನು ಅದಕ್ಕೆ ಹೇಳೋದು ನಿನಗೆ, ಸುಮ್ಮನೆ ಬಾಯಿ ಮುಚ್ಕೊಂಡಿರು ನೀನು, ನಿನ್ಗೆ ಯಾಕೆ ಬೇಕು ಆ ಸಹವಾಸಗಳು ಅಂತ. ಇಲ್ಲ ಕಣೆ, ಇದನ್ನ ನೋಡು, ಮನೆಗಿರೋ ನಾಗರವ ವಾಡ್ದು ಎಚ್ಚರಗೊಳ್ಸವ್ರೆ. ನಾನು ಮಾತ್ರವ ನೀನೇನಾರು ಅನ್ಕೋ, ನಾನು ಸುಮ್ಮನೆ ಬಿಡೋ ಮಗಳೇ ಅಲ್ಲ ಕಣ್ ಮಗ. ನಾನು ನೋಡ್ಕೊ ಮಗ, ನಾನು ಏನಂದೇನು ಮಗ ನೀನೆ. ಲೋಪರ್ ಮುಂಡೆ ಕಿತ್ತೋದ್ ಮುಂಡೆ ಸುನೀತನ್ಗೆ ಸರಿಯಾಗಿ ಮಾಡ್ತೀನಿ. ಅವಳು ಗೊತ್ತು ಇವಳು ಅಂಟಾಗ್ತಾಳೆ ಅಂದ್ಬಿಟ್ಟು ನನ್ನ ಹಿಂಗೆ ತಗ್ಲಾಕಿದ್ದು. ನಾನು ತಗ್ಲಾಕಿದ್ಲು ಅಲ್ವಾ, ಅವಳನ್ನ ಸುಮ್ಮನೆ ಬಿಡ್ಬಾರ್ದು ಕಣೆ ಮಗ. ನೋಡು, ನನಗೆ ನೀನು ಸಾಥ್ ಕೊಟ್ಟಿಯೇ ಕೊಡಕ್ಕಿಲ್ವೋ ಅದ್ನೇಳು. ಏನು ಸಾಥ್ ಕೊಡ್ಬೇಕವ, ಏನಂತಿದಿ ನೀನು? ನೋಡೆ ಮಗ, ನೀನು ಏನು ಮಾಡಿ ಎಂತ ಮಾಡಿ ಅದು ನನಗೆ ಗೊತ್ತಿಲ್ಲ. ಆ ಸುನೀತನ ಗಂಡನ ಹೆಂಗಾರು ಮಾಡಿ ಒಳ ಕಡೆ ನೀನು ಒಳಕೋ. ಯಾವಾರ ಗಿವಾರಲ್ಲ ಅವಂದೇ ಕಣೆ, ದುಡ್ಡು ಕಾಸೆಲ್ಲನೂ ಅಚ್ಚುಕಟ್ಟಾಗಿ ಮುಡ್ಗವನೆ. ಹೆಂಗಾರು ಮಾಡಿ ಒಳ ಕಣೆ ನೀನು ಒಳಕಬಿಟ್ಟು ದುಡ್ಡು ಕಾಸು ಕಿತ್ಕೊಂಡು ಅವ್ನು ತಲೆಗೆಡ್ಸಿ ಅವ್ರ ಸಂಸಾರವೇ ಹಾಳು ಬಿದ್ದೋಗ್ಬೇಕು. ಆ ಸುನೀತ ನನಗೆ ಈ ಥರ ಮಾಡಾಳೆ ಅಲ್ವಾ, ಅವಳು ಬಾಳು ಬದುಕು ಹಾಳು ಬಿದ್ದೋಗಂಗಂಟ ನಾವು ಮಾಡ್ನಿಲ್ಲ ಅಂದರೆ ನನಗಂತೂ ಉಂಡಿದ್ದು ನೆಮ್ಮದಿ ಸಿಗಕ್ಕಿಲ್ಲ, ನಿದ್ದೆನೂ ಬರಕಿಲ್ಲ ಕಣೆ. ನನಗೆ ಬೀದಿಲಿ ನಿಂತ್ಕೊ ಒಡೆ ಮಾಡ್ಲಲ್ಲ ಅವಳು. ಅಲ್ಲಿ ಅವ್ರ ಅತ್ ಮುಂಡೆ ನನಗೆ ತಲೆ ಮುಂದೆ ಇಟ್ಕೊಂಡು ಬೀದಿಲಿ ಎಲ್ಲ ನೋಡಂಗೆ ಹೊಡೆದವಳೆ. ಆ ದ್ವೇಷ ನೀನು ನನ್ನ ಮಗಳಾಗಿರೋ ನೀನು ನಿಜಕ್ಕೂ ನೀನು ಆ ದ್ವೇಷ ತೀರ್ಸ್ಕತಿಯೇ, ಇಲ್ಲ ಅಂದರೆ ನಿನಗೆ ನನ್ನ ಮೇಲೆ ಆಸೆನೇ ಇಲ್ಲ ಅಂತ. ಅಯ್ಯೋ, ಅವ್ನು ನಂದು ತಿರ್ಗಿ ನೋಡಕ್ಕಿಲ್ಲ ಕಣವ, ಅದೇ ಹೆಂಗೆ ಬೀಳ್ಸ್ಕೊಳ್ಳೋದು ನೋಡ್ ಮಗ. ಅವನ್ನ ಹೆಂಗೆ ದಾರಿ ತರಬೇಕು ಎಲ್ಲ ನಾನು ಹೇಳ್ಕೊಡ್ತೀನಿ ಆಯ್ತಾ? ಈಗ ನಿನ್ ಗಂಡ ಹೋಗಿ ತಿಂಗಳಾಗದೆ, ಎಲ್ಲೋಗನೆ ಎತ್ತಕ್ಕೆ ಹೋಗನೆ, ಸತ್ತಿದಾನ ಬದುಕಿದಾನ ಒಂದು ಗೊತ್ತಿಲ್ಲ. ಆ ನನ್ನ ಮಗನ ಹಚ್ಕೊಂಡ್ರೆ ಈಗ ಬಾಡಿಗೆ ಹೆಂಗೆ ಕಟ್ಟಿಯ ನೀನು, ಮನೆ ಸಾಮಾನು ಹೆಂಗೆ ತಂದಿಯೇ, ಜೀವನ ಹೆಂಗೆ ಮಾಡಿಯೇ, ಹೆಂಗಾರು ಮಾಡಿ ಅವನ ಒಳ ಕಣೆ ನೀನು. ದುಡ್ಡು ಕಾಸನ್ನ ಜೋರಾಗಿ ಮಡಗಿದಾನಂತೆ ಕಣೆ ಮಗ, ಹೆಂಗಾರು ಮಾಡಿ ಒಳ ಕಣೆ ನೀನು. ಸರಿ ಕಣವ, ಆಯಿತು ಬಿಡು, ಹೆಂಗಾರು ಮಾಡಕ್ಕಾಯ್ತದೆ. ದುಡ್ಡು ಕಾಸೆಲ್ಲ ಹೆಚ್ಚಾಗಿದ್ದದಂತವ. ಹ್ಞೂ, ಏನಾರೇ ಅಲ್ಲಿ ಆ ಸುನೀತನ ದ್ವೇಷನಾರು ತೀರ್ಸ್ಕೊಂಡಂಗೆ ಆಯ್ತದೆ. ಮೊದ್ಲವ್ರ ಸಂಸಾರ ಕುಳಿ ಹಿಂಡಿಗ ನೀನು. ಸರಿ ಬಿಡವ, ಆಯ್ತು. ಅತ್ತೇನೋ ಸೊಸೆನ ಕಚ್ಕೊಂಡಂಗ ಅವರಲ್ಲ, ಇರ್ಲಿ ಸುಮ್ಕಿರು, ಅದೆಷ್ಟು ದಿವಸ ಕಂಟಿದ್ದಾರೆ ನೋಡ್ತೀನಿ ನಾನುವೇ. ಆ ಮುಂಡ್ಯಾರ್ಗೆ ಅವ್ರ ಮನೆ ಹಾಳು ಬೀಳ್ಸಗಂಟ ನಂಗೆ ನಿಮ್ದಿಲ್ಲ ಕಣೆ ಮಗ. ಬೀದಿಲಿ ನಿಂತ್ಕೊ ಹೊಡ್ದಲ್ಲ ಅವಳು, ಆ ಬೀದಿಲಿ ನಿಂತ್ಕೊಂಡು ಹೊಡ್ದಲ್ಲ ಈ ಸುನೀತಾ ಮುಂಡೆ. ನನಗೆ ಯಾಕೆ ಹಂಗಂದ್ಲೋಳು ಲೋಪರ್ ಮುಂಡೆ ಗುರ್ಸಟ್ಟಿ, ಯಾಕಂಗಂದ್ಲು ಅವಳು ಕಿತ್ತೋದ್ ಮುಂಡೆ. ಅವಳು ಗೊತ್ತಿತ್ತು ಕಣೆ, ಅವಳಿಗೆ ಗೊತ್ತಿದ್ದೆ ಅವಳು ಹೇಳಿರೋದು ನನಗೆ ಸಿಕ್ಸ್ಕೊಳ್ಳಕ್ಕೆ ಸಿಗಾಕೊಂಡು ಊಹಿಸ್ಕೊಳ್ಳಿ ಅನ್ಬಿಟ್ಟೆಯ. ಯಾವ ಥರ ಚೆನ್ನಾಗಿ ಸತ್ಯ ತಲೆ ಮೇಲೆ ಕೊಡ್ದಂಗೆ ಹೇಳಿದ್ಲು ಕಣ್ಮಗ. ನಾನು ಆಪ್ರೇಷನ್ ಮಾಡಿಸ್ಕೊಂಡಿನಿ ಅಂತ. ಈಗ ಹೆಂಗೆ ಈಗ ಬಸ್ರಿ ಆಗಿದ್ದಾಳು ಅವಳು, ಹೆಂಗಾಗಿದ್ದಾಳು ಅವಳು? ಹೇಗೆ ತೆಗ್ ಬೆಂಕಿ ಕಾರಣ ಅವಳು ಹಿಂಗಾಡ್ದ್ಲಲ್ವಾ, ನಾವು ಅದಕ್ಕೆ ಉಲ್ಟಾ ನಾವು ಉತ್ತರ ಕೊಡ್ನಿಲ್ಲ ಅಂದರೆ ಸರ್ ಬರೋಕಿಲ್ಲ ಕಣೆ ಮಗ. ಹೆಂಗಾರು ಮಾಡಿ ಅವಳು ಸಂಸಾರ ಹಾಳು ಬೀಳಿಸ್ಬಿಡು, ಬೀದಿ ಬೀದಿಲಿ ಬಿತ್ಕೋಬೇಕು ಅವಳು, ಹಂಗೆ ಮಾಡಬೇಕು ಕಣೆ ಮಗ. ಹೆಂಗಾರು ಮಾಡಿ ಒಳಾಕೋ ಆಯ್ತಾ? ಹ್ಞೂ ಸರಿ ಕಣವ, ಆಯಿತು. ಹೋಗು ಹೋಗು, ಹೊಲ್ತಾವಿರ್ತಾನೆ, ಹೋಗಿ ಮಾತಾಡ್ಸೋಗು. ಓ ಇವ್ರೇ ಇವ್ರೇ.
ಓ, ಯಾರು ನೀವು?
ಓ ಇದೇನಿತ್ತು ನನ್ನ ನೋಡೇ ಇಲ್ವಾ ನೀವು ಹಂಗಾರೆ? ಹಾಂ, ನಿಮ್ ಬೀದಿಲೇ ಇವ್ನಿ.
ನಮ್ಮೂರರ ನೀವು? ನಮ್ಮೂರಲ್ಲಿದ್ದೀರಾ?
ಅಯ್ಯೋ, ಇದೇನು ಹಿಂಗಂತ ಇದ್ದೀರಿ? ನಿಮ್ಮ ಮನೆ ಪಕ್ಕದವ್ರೆ ತಾನೇ? ನಿಮ್ಮ ಮನೆಯಿಂದ ಮೂರನೇ ಮನೆಯಲ್ಲಿ ನಾವಿರೋದಲ್ವಾ? ಬಾಡಿಗೆ ಮನೆಗೆ ಬಂದೀವಿ. ಅವಮ್ಮ ಇವರು ರುಕ್ಮಿಣಮ್ಮ, ರುಕ್ಮಿಣಮ್ಮ ಅವ್ರ ಮನೇಲಿ ಬಾಡಿಗೆಗಿವಿ.
ಓ ಹೌದಾ, ಗೊತ್ತಿತ್ತಿಲ್ಲ ಕಣಕ್ಕ.
ಅಯ್ಯೋ ನಿಮ್ದು ಅಮ್ಮಯ್ಯ, ಹಾಂ, ಅಕ್ಕ ಇಕ್ಕ ಅಂತ ಅನ್ಬೇಡಿ, ನನ್ಗೆ ಅಷ್ಟೊಂದು ವಯಸ್ಸಾಗಿಲ್ಲ.
ಹಾಂ ಸರಿ, ಏನು ಹೇಳಿ?
ಅದು ಕಾಯಿ ಸಿಕ್ಕವ, ತೆಂಗಿನಕಾಯಿ ಬೇಕಾಗಿತ್ತು.
ಅಯ್ಯೋ ನೋಡಿ, ಅಲ್ಲಿ ಮನೇಲಿ ಇದ್ದವೆ, ನನ್ನ ಮೌನ್ ಕೇಳ್ಬಿಟ್ಟು ಇಸ್ಕೊಳ್ಳಿ. ಇಲ್ಲಿ ನಾವು ತೋಟದಾಗೆ ಕೇಳಿ ಕೊಡೋಕ್ಕಿಲ್ಲ.
ಇಲ್ಲ, ನೀವೇ ಕೆಡಿ ಕೊಡ್ಬೇಕು ನಮಗೆ.
ಏನು ಹೇಳ್ತಾ ಇದ್ದೀರಿ ನೀವು?
ಅಯ್ಯೋ ಏನೂ ಇಲ್ಲ, ಒಂದೇ ಕಾಯಿ ಬೇಕಾಗಿತ್ತು, ಅದಕ್ಕೆ ಬಂದೆ.
ಅದನ್ನೇ ಹೇಳ್ತಾರೋದು ನಿಮ್ಗೆ ಅರ್ಥ ಆಯ್ತಾ ಹೇಳ್ತಾರೋದು? ಮನೆಗೆ ಹೋಗಿ, ಮನೇಲಿ ಕಾಯವೇ, ಹೋಗಿ ಅಲ್ಲಿಗೆ, ಅಲ್ಲಿ ಇಸ್ಕೋಗಿ. ಅಯ್ಯೋ ಇದೇನಿದು?
ಅಯ್ಯೋ ಅಯ್ಯೋ, ಬೇಜಾರು ಮಾಡ್ಕೋಬೇಡಿ, ಕಾಲು ಜಾರು ಬಿದ್ಬಿಟ್ಟೆ.
ಸರಿ ಸರಿ ಬಿಡಿ, ಸರಿ. ನೋಡಿ, ಹಿಂಗೆಲ್ಲ ಬರಬಾರ್ದು ನೀವು ತೋಟಕ್ಕೆಲ್ಲವ.
ಅಯ್ಯೋ, ನನಗೆ ಬೇಕು ಅಂತ ಬೀಳಲಿಲ್ಲ, ನನಗೆ ಕಾಲು ಜಾರು ಬಿಡ್ತು, ಅದಕ್ಕೆ ಹೆಂಗೆ ಬಿದ್ಬಿಟ್ಟೆ. ಬೇಜಾರು ಮಾಡ್ಕೋಬೇಡಿ. ಅಯ್ಯೋ, ನಿಮ್ಮ ಶರ್ಟು ಒಂಚೂರು ಕೊಳೆಯದಂಗಾಗದೆ, ಕೊಡಿ ಒಕ್ಕೋಟನು.
ಏನು ಬೇಡ ಹೋಗಿ, ನಾನು ಮನೆಗೆ ಹೋಗಿ ಹಾಕೋಸ್ಕೊತೀನಿ ನಾನು.
ನೋಡಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಾನು ಈ ಅಡ್ಗೆ ನಿಮ್ಮ ಮೇಲೆ ಬಿದ್ಬಿಟ್ನಲ್ಲ, ನಿಮ್ಗೆ ಬೇಜಾರಾಯ್ತೇನೋ, ಸಂಸ್ಬಿಡಿ, ಸಂಸ್ಬಿಡಿ ನನ್ನ.
ಹಾಂ ಹಾಂ ಸರಿ ಸರಿ ಬಿಡಿ, ಆಯಿತು. ನೋಡಿ, ನೋಡಿದ್ರೆ ಯಾರು ತಪ್ಪು ತಿಳ್ಕೊತಾರೆ, ಹಿಂಗೆಲ್ಲ ನಿಂತ್ಕೊಂಡು ಮಾತಾಡಬಾರ್ದು. ನೀವು ಮನೆಗೆ ಹೋಗಿ ನೀವು.
ಸರಿ ಆಯಿತು. ನೀವು ನೋಡೋಕ್ಕೆ ಭಾಳ ಚೆನ್ನಾಗಿದ್ದೀರಿ, ಭಾಳ ಲಕ್ಷಣವಾಗಿದ್ದೀರಿ.
ಸರಿ ಆಯಿತು. ನೋಡಿ, ಹಿಂಗೆಲ್ಲ ತೋಟಕ್ಕೆಲ್ಲ ಬರಬಾರ್ದು. ನಮ್ಮ ಅವ್ವನ್ ಹೋಗಿ ಕೇಳಿ ಕಾಯ. ಅವ್ರ ಮನೆಗೆ ನಾವು ಎಲ್ಲನೂ ತಳ್ಳದ ತಕ್ಷಣ ಮನೆಗೆ ತಗೊಂಡು ಹೊಂಟೋಯ್ತೀವಿ, ಮನೇಲೇ ಕಾಯಿಗಳು. ಇಲ್ಲಿ ತೋಟದವ್ ನಾವು ಯಾರಿಗೂ ಮರಕ್ಕಿಲ್ಲ.
ಸರಿ ಆಯಿತು ಬಿಡಿ. ಬೇಜಾರಾಯ್ತಾ ಮೇಲ್ ಬಿದ್ಬಿಟ್ಟಿದ್ಕೆ?
ಏನೂ ಇಲ್ಲ ಬಿಡಿ, ಏನೂ ಇಲ್ಲ. ನಿಮಗೆ ಪಾಪ ನಿಮ್ಗೇನು ಗೊತ್ತಾಗಿಲ್ವಲ್ಲ, ಗೊತ್ತಿಲ್ದಾನೆ ಬಿದ್ದಿರೋದಲ್ವಾ, ಏನೂ ಇಲ್ಲ.
ಇದೇ ನಿಮಗ ಇಷ್ಟು ಬೇಗ ಬಂದ್ಬಿಟ್ಟಿದಿ ಮಾತಾಡಿಸ್ತಾ? ಅಂಕಲವ ಮಾತಾಡಿಸ್ತೆ, ಕಾಲ್ ಜಾರ ನಂಗೆ ಜಾರಿ ಅವ್ನ ಮೇಕೆ ಬಿದ್ಬಿಟ್ಟೆ. ಅವನಂತೂ ಬೆಪ್ಪಾಗಿ ನಿಂತ್ಕೊಬಿಟ್ಟ. ಏನಾರು ಆಲಿ ಕಣೆ ಮಗ, ಆ ಸುನೀತನ ಜೀವನ ಯಾಕೆ ಕೊಟ್ಟೋಗ್ಬೇಕು? ಮೊದಲೇ ಹಿರಿಗಣ್ಣ ತಿನ್ಕೊಂಡವಳೆ, ಇವನು ಕೈ ಸಿಗ್ದನಿಯ ಬಿಕ್ಸೆ ಬಿಕ್ಸೆ ಬಿಡ್ಬೇಕು ಅವ್ನ ಮುಂಡೆ, ಅವಳು ಅವ್ರ ಅಕ್ಕ ಮುಂಡೆನುವೆ ಹಂಗೆ ಆಗ್ಬೇಕು. ಸರಿ ಬಿಡವ, ಆಯ್ತು, ನೀನೇನು ತಲೆಗೆಡ್ಸ್ಕೊಬೇಡ. ನಮ್ಮ ಅವ್ವನ್ನ ಬೀದಿಲಿ ನಿಂತ್ಕೊಂಡು ಹೊಡೆದವಳೆ ಅಲ್ವಾ, ಅವರು ಬೀದಿಗೆ ಬರಂಗ್ ನಾನು ಮಾಡಿಲ್ಲ ಅಂದ್ರೆ ನಾನು ನಿನ್ನ ಮಗಳೇ ಅಲ್ಲ ತಿಳ್ಕೊ. ನಿನ್ ಥರ ತಗ್ಲಾಕ್ಲಾಕಿಲ್ಲ ನಾನು, ಕೆಲಸ ಮಾಡಿ ತೋರಿಸ್ತೀನಿ. ಎಷ್ಟೇ ನನ್ನ ಮಗಳಲ್ವವ ನೀನು, ಎಷ್ಟೇ ನನ್ನ ಮಗಳಲ್ವಾ, ಎಷ್ಟೇ ನೀನು ಚಾಮಿ ಮಗಳಲ್ವಾ? ಇದೇನಿದ್ ಬಟ್ಟೆ ಇಷ್ಟೊಂದು ಕೊಳೆ ಆಗವೆ?
ಅದಾ ತೋಟದಲ್ಲಿ ಜಾರ್ ಬಿದ್ಬಿಟ್ಟೆ.
ಅದಕ್ಕೆ?
ಏ ಮಳೆ ಊದಿತ್ತಲ್ಲ, ಅದೊಂಥರ ಬುಗುಡ್ದಂಗೆ ಆಗೋಗಿತ್ತು, ಕಾಲು ಮುಳುಗ್ದ ತಕ್ಷಣ ಜಾರ್ ಬಿದ್ಬಿಟ್ಟೆ.
ಸರಿ ಬಿಡಿ, ಹುಷಾರಾಗಿದ್ ಮಾಡ್ಬೇಕಲ್ವಾ ನೀವು? ಬಟ್ಟೆ ಚೇಂಜ್ ಮಾಡಾಗಿ ಒಗ್ದಾಕ್ತೀನಿ.
ಸರಿ ಸರಿ, ಅವ್ವ ಇಲ್ಲ.
ಹೂವು ಅಲ್ಲಿ ಒಳಗಡೆ.
ಮಗ, ಅದೇನದು ಬಟ್ಟೆಗಳು ಆ ಪಾಟಿ ಗಲೀಜಾಗವೆ?
ಅವ ಏನಿಲ್ಲ ಕಣವ, ಅದು ತೋಟದಲ್ಲಿ ಜಾರ್ ಬಿಟ್ಬಿಟ್ಟೆ.
ಅದಕ್ಕಪ್ಪ ಓಲೋ, ಹುಷಾರಾಗಿ ಮೈ ಕೈ ಮೇಲೆ ಜ್ಞಾನ ಇರಲಿ ನಿನಗೆ. ಓ ನಡಪಡ ಉಳಿಕಬಿಟ್ರೆ ಎಲ್ಲ ಮಡಿಯ ಮೇಲೆ ಹುಷಾರಾಗಿರ್ಬೇಕಲ್ವಾ?
ಅದೇನೋ ಕಾಣೆ ಕಣವ, ಇವತ್ತು ಜಾರ್ಬಿಟ್ಟೆ, ಯಾವತ್ತೂ ಜಾರಿತಿಲ್ಲ.
ಹುಷಾರಾಗಿರ್ಬೇಕು, ಮೈ ಮೇಲೆ ಜ್ಞಾನ ಇರ್ಬೇಕು ಅನ್ನೋದು ಅದಕ್ಕೆ. ಮತ್ತೆ ಹೋಗು, ಬಟ್ಟೆ ಹಸ್ತಕ್ ಹೋಗು, ಹೋಗಿ ನೀರು ನೀರು ಕಾದ್ರೆ ಕಡೆಗೆಲ್ಲ ಉಯ್ಕೋಲ.
ಹ್ಞೂ ಸರಿವ, ಆಯಿತು. ಆಯ್ತವ ಬಿಟ್ಟು.
ಮಾಡ್ತಾಳೆ ಮಾಡ್ತಾಳೆ ಒಬ್ಬಿಟ್ಟೆ.
ಸರಿ ಆಯಿತು, ನೀನು ಮಾಡಗವ ಅಡುಗೆ ಮಾಡ್ಕೊಡು, ಅವಳಿಗೆ ಸಹಾಯ ಮಾಡು.
ಹ್ಞೂ ಮಾಡ್ತೀನಿ, ಸಹಾಯ ಮಾಡ್ತೀನಿ. ನೀನು ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋಣ. ನೀನು ಕೆಲಸದ ಹೆಂಗಾರೆ ಅಲ್ಲಿ ಚೆನ್ನಾಗಿ ನೋಡ್ಕಪ್ಪ.
ನೀನಿಲ್ವಾ ನೋಡ್ಕೊಳಕ್ಕೆ, ನಾನೇ ಬೇಕಾ? ಮಾಡೋ ಕೆಲಸ ಬಿಟ್ಟು ಅವ್ಳು ನೋಡ್ಕೊ ಕೂತ್ಕೊಳ್ಳೋಣ.
ಹಂಗಲ್ಲ ಕಲ ಮಗ, ಬಸ್ರಿ ಬಾವಕ್ಕೆ ಅವಳಿಗೆ ಏನು ಬೇಕು ಏನು ಎಂತು ಅಂತ ನನ್ಗೆ ಹೇಳಿದ್ರೆ, ನಾನು ಕೇಳಿದ್ರೆ ಹೇಳಲ್ಲ, ಹೇಳಿದ್ರು ಹೇಳ್ತಾಳೆ. ಅಂದ್ರೆ ನೀನು ಕೇಳ್ದಂಗೆ ಅದದ, ನೀನು ಅಚ್ಚುಕಟ್ಟಾಗಿ ಮಾತಾಡ್ಸ್ಕೊಂಡು ಕತೆರ್ಸ್ಕೊಂಡು ಏನು ಬೇಕು ಏನು ಬೇಕು ಏನು ಬೇಡ ಎಲ್ಲ ಕೇಳ್ಬೇಕಾದ ನೀನು ಕಲ ಮಗ.
ಹಾಂ ಸರಿ ಬಿಡು, ಆಯಿತು. ಸುನೀತಾ, ಬಾಯ್ಲಿ, ಹೊಸಿ ಮಾತಾಡಬೇಕು.
ಏನು ಮಾತಾಡ್ಬೇಕ್ರಿ?
ಏನಿಲ್ಲ, ಹೊಸಿ ಮಾತಾಡಬೇಕು ಬಾ.
ಸಾಹೇಬ್ರಿ ಯಾಕೆ ಕರಿತಾವ್ರೆ ಅಂತ ನನ್ಗೆ ಗೊತ್ತು. ಡಾಕ್ಟ್ರ್ ಏನು ಹೇಳಿದಾರೆ ನಿಮಗೆ?
ಏನು ಸುನೀತಾ ಹಿಂಗೆ ಮಾತಾಡ್ತಿಲ್ಲ ಹಂಗಾರೆ ನಂಗೇನು ಮನ್ಸತ್ವ ಇಲ್ವಾ? ಸರಿ ಬಿಡು, ನಾನೇನೋ ಬೇರೆ ಮಾತಾಡೋಕ್ಕೆ ಅವ್ವ ಅದೇನು ನಿನ್ನ ಉಣ್ಣೋದು ತಿನ್ನೋದ್ರ ಬಗ್ಗೆ ವಿಚಾರಿಸು ಆ ಥರ ಅಂತೂ ಅದಕ್ಕೆ ನಾನು ನಿನ್ನ ಕರೆಯಕ್ಕೆ ಬಂದಿತ್ತು. ನೀನು ನಿನ್ನ ಗಾಡಿಯ ನೀನು. ಸರಿ ಬಿಡು, ಬರೀ ತಪ್ಪು ತಿಳ್ಕೊಳ್ಳೋದೇ ಆಗೋಯ್ತಲ್ಲ ನಿಂದು.
ಅಯ್ಯೋ ರೀ, ಇದೇ ಕಷ್ಟಕ್ಕೆ ಹೆಂಗೆ ಆಡಿರಿ ನೀವು? ಅಷ್ಟಕ್ಕೆ ಇಷ್ಟೊಂದು ಕೋಪ ಮಾಡ್ಕೊಳ್ಳೋ ಅವಶ್ಯಕತೆ ಇದ್ದದ? ಸರಿ ಬಿಡಿ ನೀವೇ.
ಹ್ಞೂ ಸರಿ ಬಿಡು, ನೀನು ಸರಿ ಕತೆ. ಅಲ್ಲ ಏನು ಅನ್ಕೊಬಿಟ್ಟಿದ್ದೀಯ ಕಣೆ ನಾನು, ಆಯಿತು ಬೇಜಾರಾಯ್ತದೆ ಕಣ ಹಂಗೆಲ್ಲ ಮಾತಾಡಿದ್ರೆ.
ಯಾಕೆ ಸುನೀತಾ, ಯಾಕೆ ಒಂಥರ ಇದೆಯಲ್ಲ? ಹಂಗಲ್ಲ ಕಣತೆ, ನಾನು ಏನು ಒಂದಿಲ್ಲ. ರೂಮಿಗೆ ಬಾ ಮಾತಾಡಬೇಕು ಅಂದರು. ನಾನು ಸುಮ್ಮನೆ ತಮಾಷೆಗೆ ಡಾಕ್ಟ್ರು ಹೇಳಿದ್ನ ಹೇಳ್ದೆ. ಡಾಕ್ಟ್ರು ಏನು ಹೇಳಿದಾರು? ಅದೇ ಸ್ವಲ್ಪ ದಿವಸ ಸಂಸಾರ ಮಾಡಬೇಡ್ದು, ಮಗುಗೆ ಪ್ರಾಬ್ಲಮ್ ಆಯ್ತದೆ ಅಂತ ಹೇಳವ್ರೆ. ಓ, ಅತ್ತಿ ಗಿಂಜಾಡ್ತಾ ಇದ್ದಾನ ಅವನು? ಸರಿ ಆಯ್ತಾನೆ. ಅಯ್ಯೋ ಬಿಡವ, ನೀನು ಬೇಜಾರು ಮಾಡ್ಕೋಬೇಡ. ಸರಿ ಆಯ್ತಾನ, ಅವನೇ ಗೊತ್ತಾ, ಅವ್ನ ಮುಂಗಡೆ ಡಾಕ್ಟ್ರ್ ಹೇಳಿರೋದು. ಸುಮ್ಮನೆ ಆಯ್ತಾನ, ಸುಮ್ಮನಿರು, ಏನು ಬೇಜಾರು ಮಾಡ್ಕೋಬೇಡ. ಅಲ್ಲ ಕಣತೆ, ಯಾವಾಗಲೂ ಇವ್ರು ಇಷ್ಟೊಂದು ಕೋಪದಲ್ಲಿ ಮಾತಾಡಕ್ಕಿಲ್ಲ ನನ್ನ ಜೊತೆ. ಅವ್ನ್ ಕೋಪ ಮಾಡ್ಕೊ ಹೋದ್ರು ಬೇಜಾರಾಯ್ತದೆ. ಏ, ನಾನು ಹೇಳ್ತೀನಿ ಅವ್ನಿಗೆ, ಸುಮ್ಕಿರು ನೀನು. ಆಯ್ತವ ಬಿಟ್ಟು, ಹೊಟ್ಟೆ ಹಸಿತಿದೆ ಹೊಟ್ಟೆ ಹಸಿ ಅಂತಿದೆ, ಹೋಗು ಒಬ್ಬಿಟ್ಟು ಹಾಕೊಂಡು ಕೊಡೋಗು ತಿನ್ಲಿ. ಹ್ಞೂ ಸರಿ ಅತ್ತೆ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.